ಸಮಿತಿ ಅಸ್ತಿತ್ವವಿಲ್ಲ,ವಿಚಾರಣೆ ಇಲ್ಲ, ಪುನರ್ ಪರಿಶೀಲನೆ ಮಾಡಿಲ್ಲ ಆದರೂ ಅರ್ಜಿ ತಿರಸ್ಕಾರ. ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ಕಾರ್ಯದರ್ಶಿ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಗೆ ನಿರ್ಧಾರ. ರವೀಂದ್ರ ನಾಯ್ಕ್. ನಿನ್ನೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ಮೂವತ್ನಾಲ್ಕನೇ ವರ್ಷದ ಪಾದಾರ್ಪಣೆಗೈದ ಹಿನ್ನೆಲೆಯಲ್ಲಿ ಕಾರ್ಯಾಲಯದಲ್ಲಿ ಜರುಗಿದ ಅರಣ್ಯವಾಸಿಗಳ ಜಾಗೃತಾ ಜಾಥಾ ಕಾರ್ಯಕ್ರಮದ ಚಿಂತನಾ ಕೂಟದ ಸಭೆಯಲ್ಲಿ ಅವರು ತಮ್ಮ ಅಂತಿಮ ನಿರ್ಣಯವನ್ನು ಮಂಡಿಸಿದರು.
ಅಂತ ಅರಣ್ಯವಾಸಿಗಳಿಗೆ ಅರ್ಜಿ ನಿಕಾಲಿಯವರಿಗೂ ಯಾವ ಕಾರಣಕ್ಕೂ ಒಕ್ಕಲಿಸಬೇಡಿ ಅಂತ ಕಾನೂನು ಹೇಳಿದೆ. ಕಾನೂನಲ್ಲಿ ಹೇಳಿದೆ, ಕಾನೂನು ತಿದ್ದುಪಡಿಯಲ್ಲಿ ಹೇಳಿದೆ, ಅರಣ್ಯ ಹಕ್ಕು ಕಾಯ್ದೆಗೆ ನಿರ್ದಿಷ್ಟವಾದ ದಾಖಲೆಗಳಿಗೆ ನೀವು ಯಾವುದೇ ರೀತಿ ಒತ್ತಾಯ ಮಾಡಬಾರದು ಅಂತ ಕಾನೂನು ಹೇಳಿದೆ. ಇವತ್ತು ನಮ್ಮ ಪ್ರಶ್ನೆ, ಇಷ್ಟೆಲ್ಲ ಕಾನೂನು ನಮ್ಮ ಪರವಾಗಿದ್ರೂ ಸಹಿತ ನಮ್ಮ ಜನಪ್ರತಿನಿಧಿಗಳು ಇನ್ನೂ ಹೆಚ್ಚಿನ ಕಾನೂನು ಜ್ಞಾನನ ವರ್ಧಿ. ರಾಜ್ಯದ ಜಿಲ್ಲೆಯಲ್ಲಿ ಎಪ್ಪತ್ಮೂರು ಸಾವಿರದ ಎರಡ್ನೂರ ಎಂಟು ಅರ್ಜಿಗಳನ್ನ, ಕರ್ನಾಟಕದಲ್ಲಿ ಎರಡ್ ಲಕ್ಷದ ಐವತ್ತೊಂಬತ್ತು ಅರ್ಜಿಗಳನ್ನ ಯಾವುದೇ ರೀತಿಯ ವಿಚಾರಣೆಗಳಿಲ್ಲದೆ, ಸಮಿತಿಗಳಿಲ್ಲದೆ ಏಕಾಏಕಿ ತಿರಸ್ಕಾರ ಮಾಡಿದ್ದೀವಲ್ಲ, ಅದಕ್ಕೆ ನಾವು ಹೈಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಆಫ್ ಕಾನೂನಿನ ಮಾನ್ಯತೆ ಉಲ್ಲಂಘನೆ ಮಾಡಿದಾಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿರುದ್ಧ ನಾವು ಕಂಟೆಂಪ್ಟ್ ಕೋರ್ಟ್ ಮಾಡಲಿಕ್ಕೆ ಸಹಿತ ನಾವು ಅರ್ಜಿ ತೀರ್ಮಾನ ಮಾಡಿದ್ದೇವೆ. ಸರ್ಕಾರದ ಬುಡಕಟ್ಟು ಮಂತ್ರಾಲಯ ವರದಿಯನ್ನು ಕೊಟ್ಟಿದೆ. ಏನಂತ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಪ್ಪತ್ಮೂರು ಸಾವಿರದ ಎರಡ್ನೂರ ಆರು ಅರ್ಜಿಗಳು ಕೇಂದ್ರ ಸರ್ಕಾರದ ಅರಣ್ಯ ಸಚಿವರು ಪತ್ರವನ್ನು ಲಿಖಿತವಾಗಿ ಕೊಟ್ಟಿದ್ದಾರೆ. ಈ ಪತ್ರದಲ್ಲಿ ಕರ್ನಾಟಕದಲ್ಲಿ ಎರಡು ಸಾವಿರದ ಐನೂರ ಐವತ್ತೊಂಬತ್ತು ಸಾವಿರದ ಎರಡ್ನೂರ ಅರವತ್ತೆಂಟು ಅರ್ಜಿಗಳು ತಿರಸ್ಕಾರ ಮಾಡಿದೆ ಅಂತ ಹೇಳಿ ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉತ್ಕೃಷ್ಟವಾದ ಲೋಕಸಭೆಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಕಾನೂನಲ್ಲಿ ಹೇಳಿದೆ, ಕಾನೂನು ತಿದ್ದುಪಡಿಯಲ್ಲಿ ಹೇಳಿದೆ, ಅರಣ್ಯ ಹಕ್ಕು ಕಾಯ್ದೆಗೆ ನಿರ್ದಿಷ್ಟವಾದ ದಾಖಲೆಗಳಿಗೆ ನೀವು ಯಾವುದೇ ರೀತಿ ಒತ್ತಾಯ ಮಾಡಬಾರದು ಅಂತ ಕಾನೂನು ಹೇಳಿದೆ. ಇವತ್ತು ನಮ್ಮ ಪ್ರಶ್ನೆ, ಇಷ್ಟೆಲ್ಲ ಕಾನೂನು ನಮ್ಮ ಪರವಾಗಿದ್ರೂ ಸಹಿತ ನಮ್ಮ ಜನಪ್ರತಿನಿಧಿಗಳು ಇನ್ನೂ ಹೆಚ್ಚಿನ ಕಾನೂನು ಜ್ಞಾನನ ವೃದ್ಧಿ.
ನೀವು ಹೊಸತಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ? ಒಳ್ಳೆ ಆಫರ್ ಇರೋ ಶಾಪ್ ಯಾವುದು? ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ ಒಂದು ಎರಡು ಸಾವಿರವಲ್ಲ, ಬರೋಬ್ಬರಿ ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ ಒನ್ ಫಿಫ್ಟಿ ಸಿಸಿಯಿಂದ ಹಂಡ್ರೆಡ್ ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಲು nine seven three one two nine double one seven ಫೋರ್ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ ಒಂದು ಸಾವಿರ ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ. ಪಲ್ಸರ್ ಬೈಕ್ಗಳಲ್ಲಿ Pulsar one fifty C C single disc, Pulsar one fifty C C double disc, Pulsar N S two hundred, Pulsar one twenty five, Pulsar N S one sixty, Pulsar N S one twenty five. Mileage ಬೈಕ್ಗಳಲ್ಲಿ Platina hundred, Platina hundred ten, C T hundred ten X ಹಾಗೂ Freedom C N G with petrol one twenty five C C ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ nine seven three one two nine double one seven ಫೋರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.